ಇವತ್ತಿನ ವಿಡಿಯೋದಲ್ಲಿ ನಾವು ನೀವು ಪ್ರೀತಿ ಮಾಡುವಂತಹ ವ್ಯಕ್ತಿ, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರ ಮನಸ್ಸಿನ ಮಾತು ಏನು, ಅವ್ರು ನಿಮಗೆ ಏನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಅನ್ನೋದು ಆಗಿರುತ್ತೆ. ಕೆಲವೊಂದು ಸಲ ಅವರ ಮನಸ್ಸಿನ ಮಾತು ನಮಗೆ ಅರ್ಥವಾಗದೆ ಹೋಗ್ಬೋದು. ಕೆಲವೊಂದು ಸಲ ನಾವು ಅವರನ್ನು ನೆಗೆಟಿವ್ ಆಗಿ ಅಥವಾ ಒಂಥರ ಏನೋ ನಮ್ಮ ಮೇಲೆ ಪ್ರೀತಿ ಇಲ್ಲ ಥರ ನಾವು ಭಾವಿಸ್ಬೋದು. ಬಟ್ ನಿಜವಾಗಿಯೂ ಅವ್ರು ನಮ್ಮ ಅವರಿಗೆ ನಮ್ಮ ಮೇಲೆ ಪ್ರೀತಿ ಇರುತ್ತೆ ಅಥವಾ ಏನೋ ಒಂದು ಕಾರಣ ಇರಬಹುದು. ಕೆಲವೊಂದು ಸಲ ಅವರು ರೂಡಾಗಿ ಬಿಹೇವಿಯರ್ ಮಾಡಲಿಕ್ಕೆ, ಅದೆಲ್ಲವೂ ಇದರಿಂದ ಗೊತ್ತಾಗುತ್ತೆ. ಹಾಗಾಗಿ ನಾವು ನಮ್ಮ ವ್ಯಕ್ತಿಯನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಇದರಿಂದ ಸುಲಭ ಆಗುತ್ತೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ಹಾಗೆಯೇ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಜೀವನ ಪೂರ್ತಿ ಸಿಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರನ್ನು ಪ್ರಾರ್ಥಿಸುತ್ತೇನೆ. ಇಲ್ಲಿ ನಾನು ಎರಡು ಮ್ಯಾಜಿಕ್ ಬುಕ್ಗಳನ್ನು ತೋರಿಸಿದ್ದೇನೆ. ಈ ಮ್ಯಾಜಿಕ್ ಬುಕ್ಕುಗಳಲ್ಲಿ ಯಾವ ಒಂದು ಬುಕ್ ನಿಮಗೆ ಸೆಳೆಯುತ್ತೆ ಅಂದರೆ ನೀವು ಇಲ್ಲಿ ನಿಮ್ಮ ಇಷ್ಟ ದೈವ ದೇವರನ್ನು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಬೇಕು. ಪ್ರೀತಿ ಮಾಡುವಂತಹ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರ ಹೆಸರನ್ನು ಮೂರು ಬಾರಿ ಹೇಳಿಬಿಟ್ಟು ಆನಂತರ ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು ಈ ಪ್ರಾರ್ಥನೆ ಮಾಡಿದ ನಂತರ ನಿಮಗೆ ಯಾವ ಬುಕ್ಕನ್ನು ಆಯ್ಕೆ ಮಾಡ್ಕೊಳ್ಬೇಕು ಅಂತ ಅನಿಸುತ್ತೆ, ಮನಸ್ಸಿಗೆ ಬರುತ್ತೆ, ಸೆಳೆಯುತ್ತೆ, ಆ ಬುಕ್ಕನ್ನು ನೀವು ಇಲ್ಲಿ ಆಯ್ಕೆ ಮಾಡಿಕೊಳ್ಳಿ. ಯಾರೆಲ್ಲ ಒಂದನೇ ಸಂಖ್ಯೆಯ ಮ್ಯಾಜಿಕ್ ಬುಕ್ಕನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ, ನೀವಿಲ್ಲಿ ಕೆಲವೊಂದು ಸಲ ಸಮಯ ಸಂದರ್ಭವನ್ನು ಅರಿತುಕೊಂಡು ನಡೀತೀರಾ. ಅಂದರೆ ನಿಮಗೆ ನನ್ನ ಕೈಯಿಂದ ಏನೂ ಆಗಲ್ಲ ಅನ್ನೋದು ನಿಮಗೆ ಅನಿಸಲ್ಲ. ಅಂದರೆ ತುಂಬ ಮೆಚ್ಯೂರ್ ಆಗಿ ನೀವು ಬಿಹೇವಿಯರ್ ಮಾಡ್ತೀರಾ. ಸೊ ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅದು ಅವರಿಗೆ ತುಂಬ ಇಷ್ಟ ಆಗುತ್ತೆ. ಅಂದರೆ ಒಂದು ಯಾವ ಥರ ನೀವು ಇರಬೇಕು, ಎಲ್ಲಿ ಯಾವಾಗ ಯಾವ ಪ್ಲೇಸಲ್ಲಿರುವಾಗ ಅಥವಾ ಯಾವುದೇ ಒಂದು ಸಿಚುವೇಶನಲ್ಲಿ ಇರುವಾಗ ನೀವು ಯಾವ ಥರ ಇದ್ದರೆ ಅದು ಅನುಕೂಲಕರ ಅನ್ನೋದು ನಿಮಗೆ ಸರಿಯಾಗಿ ಗೊತ್ತುಂಟು. ತುಂಬ ಮೆಚ್ಯೂರಾಗಿ ನೀವು ನಡ್ಕೊಳ್ತೀರಾ. ಇದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ತುಂಬ ಇಷ್ಟ ಆಗುತ್ತೆ ಅವರಿಗೆ. ನೋಡಿ, ಕೆಲವರಿಗೆ ಕೆಲವೊಂದು ಕಲೆ ಅನ್ನೋದಿರುತ್ತೆ. ಅಂದರೆ ಈ ಜೀವನದ ವಿಷಯದಲ್ಲಿ ಬಂದಾಗ ಕೆಲವೊಂದು ಘಟನೆಗಳಿರ್ಬೋದು, ಕೆಲವೊಂದು ಸಮಸ್ಯೆಗಳಿರ್ಬಹುದು, ಏನೋ ಒಂದು ಇಶ್ಯೂ ನಡೀತಿದೆ, ಅದನ್ನು ಸರಿಪಡಿಸೋದ್ರಲ್ಲಿ ನೀವು ಎತ್ತಿದ ಕೈ ಅಂತ ಹೇಳ್ಬೋದು. ಕೆಲವರು ಹಾಗಲ್ಲ, ಒಂದು ಸಮಸ್ಯೆ ಆದರೆ ಇನ್ನಷ್ಟು ಅಲ್ಲಿ ಸಮಸ್ಯೆಯನ್ನು ಸೃಷ್ಟಿ ಮಾಡ್ತಾರೆ, ಅಥವಾ ಅಲ್ಲಿರುವಂತಹ ಜನರಿಗೆ ಅಥವಾ ಇನ್ಯಾರಿಗೋ ನೋವನ್ನು ಉಂಟು ಮಾಡ್ತಾರೆ, ಬೇರೆಯವರಿಗೆ ಸಮಸ್ಯೆಯನ್ನು ಉಂಟು ಮಾಡ್ತಾರೆ. ಆದರೆ ನೀವು ಹಾಗಲ್ಲ. ನೋಡಿ, ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ನೀವು ಅಲ್ಲಿ ಸಮಸ್ಯೆ ಆದರೆ ಏನೋ ಒಂದು ಇಶ್ಯೂ ನಡೀತಿದೆ, ಅದನ್ನು ಅಲ್ಲೇ ಒಂದು ನೋಡಿಬಿಟ್ಟು ನೀವು ಅದನ್ನು ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ಟ್ರೈ ಮಾಡ್ತೀರಿ. ಅದು ಅವರಿಗೆ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರಿಗೆ ತುಂಬ ಇಷ್ಟ ಆಗುತ್ತೆ. ಅಂದರೆ ಎಲ್ಲರಿಗೂ ಅಂತ ಒಂದು ಕಲೆ ಇರಲ್ಲ. ಏನೋ ಒಂದು ಸಮಸ್ಯೆ ಆದರೆ ಅದನ್ನು ತುಂಬ ಬೆಟ್ಟದಷ್ಟು ದೊಡ್ಡದಾಗಿ ಮಾಡಲಿಕ್ಕೆ ನೋಡ್ತಾರೆ. ಬಟ್ ನೀವಲ್ಲ, ಅದನ್ನು ಎಷ್ಟು ಚಿಕ್ಕದ್ರಲ್ಲಿ ಮುಗಿಸ್ಲಿಕ್ಕೆ ಆಗುತ್ತೆ, ಕ್ಲಿಯರ್ ಮಾಡಲಿಕ್ಕೆ ಆಗುತ್ತೆ ಸಮಸ್ಯೆಯನ್ನು ನೋಡ್ತೀರಾ. ನೀವು ಯಾವ ಥರ ಆಲೋಚನೆ ಮಾಡ್ತೀರಾ ತುಂಬ ಮೆಚೂರ್ ಆಗಿ, ಮತ್ತು ಸಮಸ್ಯೆಯನ್ನು ಯಾವ ಥರ ಪರಿಹಾರ ಮಾಡ್ಕೊಳ್ತೀರಾ, ಅಥವಾ ಯಾವುದೇ ಒಂದು ಇಶ್ಯೂ ಇರ್ಬೋದು ಈ ಜನರಿಗೆ ಅಥವಾ ಬೇರೆ ಯಾರಿಗೆ ಆಗಿರ್ಬೋದು, ಆ ಸಮಸ್ಯೆ ಬಂದಾಗ ಯಾವ ಥರ ಹ್ಯಾಂಡಲ್ ಮಾಡ್ತೀರಾ, ಆ ಥರ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರಿಗೆ ಆ ಥರ ಇರಲಿಕ್ಕೆ ಆಗಲ್ಲ. ಆ ಥರ ಅವರು ನಡ್ಕೊಳ್ಳಿಕ್ಕೂ ಆಗಲ್ಲ. ಅಂದರೆ ಏನೋ ಒಂದು ಘಟನೆ ನಡೆದಿದೆ, ಇಶ್ಯೂ ಇದೆ ಬೇರೆಯವರ ಜೀವನದಲ್ಲಿ ಅಥವಾ ಅವರ ಜೀವನದಲ್ಲಿ ಅಂತ ಬಂದಾಗ, ಫ್ಯಾಮಿಲಿ ಇಶ್ಯೂ ಕೂಡ ಇರ್ಬೋದು, ಪರ್ಸ್ನಲ್ ಇಶ್ಯೂ ಕೂಡ ಇರ್ಬೋದು, ಆವಾಗ ಅವರು ಆ ಥರ ಮಾಡಲಿಕ್ಕೆ ಆಗಲ್ಲ. ಅವರಿಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, ಅವರು ಹ್ಯಾಂಡಲ್ ಮಾಡಲಿಕ್ಕೆ ಗೊತ್ತಿಲ್ಲ. ಬಟ್ ನಿಮ್ಮನ್ನು ನೋಡಿದ ಅವರಿಗೆ ತುಂಬ ಪ್ರೌಡ್ ಅನಿಸುತ್ತೆ. ಅಯ್ಯೋ, ನಮ್ಮ ಹುಡುಗಿ ನಮ್ಮ ಹುಡುಗ ಹೇಗೆ ಈ ಪರಿಸ್ಥಿತಿಯಿಂದ ಹೊರಬಂದರು, ಯಾವ ಥರ ಸಿಚುವೇಶನನ್ನು ಎದುರಿಸಿ ಸರಿ ಮಾಡಿದರು, ಎಲ್ಲ ಕೂಲಂಕುಷವಾಗಿ ನೋಡಿಬಿಟ್ಟು ಅಂತ ತುಂಬ ಖುಷಿಯಾಗುತ್ತೆ. ನಿಮ್ಮ ಬಗ್ಗೆ ತುಂಬ ಪ್ರೌಡ್ ಫೀಲ್ ಆಗುತ್ತೆ ಅವರಿಗೆ. ಕೆಲವೊಂದು ಸಲ ನಿಮ್ಮ ವ್ಯಕ್ತಿಗೆ ನಿಮ್ಮ ಜೊತೆ ಹೇಗೆ ಇರಬೇಕು, ಯಾವ ರೀತಿ ನಡ್ಕೊಳ್ಬೇಕು, ಯಾವ ರೀತಿ ಇದ್ದರೆ ನೀವು ಖುಷಿಯಾಗಿರ್ತೀರಾ ಅಂತ ಅವರಿಗೆ ಗೊತ್ತಾಗಲ್ಲ. ಅಂದರೆ ಇಲ್ಲಿ ಎಲ್ಲೋ ಒಂದು ಕಡೆ ಅವರಿಗೆ ಈ ಪ್ರೀತಿಯಲ್ಲಿ ನಾನು ನಿಮ್ಮನ್ನು, ಅಂದರೆ ಯಾರು ನೋಡಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮನ್ನು ನಿಮ್ಮ ವ್ಯಕ್ತಿ ಚೆನ್ನಾಗಿ ನೋಡ್ಕೊಳ್ತಾ ಇಲ್ಲ, ನಿಮ್ಮ ಬೇಕು ಬೇಡಗಳನ್ನು ನಾನು ನೆರವೇರಿಸ್ತಾ ಇಲ್ಲ, ನೀವು ಅವರ ಜೊತೆ ಖುಷಿಯಾಗಿ ಇಲ್ಲ. ಕೆಲವರು ಇಲ್ಲಿ ಸಪರೇಷನಲ್ಲಿರ್ಬೋದು, ನೀವು ಅವರನ್ನು ಅವಾಯ್ಡ್ ಮಾಡ್ತಾ ಇರಬಹುದು. ಅಂದರೆ ಫಸ್ಟ್ ಇದ್ದ ಥರ ನೀವು ವಿಡಿಯೋ ನೋಡುವವರು ನೋಡಿ, ಅವರನ್ನು ಯಾವ ವ್ಯಕ್ತಿಯನ್ನು ನೆನೆಸ್ಬಿಟ್ಟು ವಿಡಿಯೋ ನೋಡ್ತಾ ಇದ್ದೀರಾ, ಆ ವ್ಯಕ್ತಿಯನ್ನು ನೀವು ಪ್ರೀತಿ ಮಾಡದೇ ಇರಬಹುದು, ಅಥವಾ ಅವರ ಜೊತೆ ಸರಿಯಾಗಿ ನಡೆದುಕೊಳ್ಳದೇ ಇರಬಹುದು. ಸ್ವಲ್ಪ ನೀವು ಅವರನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು, ದೂರ ದೂರ ಹೋಗ್ತಾ ಇರ್ಬೋದು. ಇದರಿಂದ ಅವರಿಗೆ ತುಂಬ ಕನ್ಫ್ಯೂಷನ್ ಇದೆ, ನೋವಿದೆ. ನಾನು ಯಾವ ಥರ ಇರಬೇಕು, ಯಾವ ಥರ ಇದ್ದರೆ ನಮ್ಮ ಹುಡುಗಿ ನಮ್ಮ ಹುಡುಗ ನನ್ನ ಜೊತೆ ಚೆನ್ನಾಗಿರ್ತಾರೆ, ನಾವಿಬ್ಬರು ಖುಷಿಯಾಗಿ ಯಾವಾಗ ಇರ್ತೇವೆ, ಆ ಥರ ಎಲ್ಲ ಅವರಿಗೆ ಫೀಲ್ ಆಗುತ್ತೆ. ಅವರು ನಿಮ್ಮ ಜೊತೆ ಇರುವಾಗ ಖುಷಿಯಾಗೇ ಇರ್ತಾರೆ, ಆದರೆ ನೀವು ಅವರ ಜೊತೆ ಇರುವಾಗ ಅಷ್ಟು ನೀವು ಕಂಫರ್ಟೇಬಲ್ ಆಗಿರಲ್ಲ, ಖುಷಿಯಾಗಲ್ಲ ಅಂತ ಅವರ ಮನಸ್ಸಿಗೆ ಬರುತ್ತೆ. ಅವರು ನಿಮ್ಮ ಜೊತೆ ಇರುವಾಗ ಅವರ ಮನಸ್ಥಿತಿ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಜೊತೆ ಮಾತನಾಡುವಾಗ ಇರ್ಬೋದು, ಅಥವಾ ನಿಮ್ಮ ಜೊತೆ ಔಟಿಂಗಿಗೆ ಹೋಗಿರುವಾಗ ಇರ್ಬೋದು, ಮೀಟ್ ಆಗ ಆದಾಗ ಇರಬಹುದು. ಆವಾಗ ಅವರು ತುಂಬ ಖುಷಿಯಾಗಿರ್ತಾರೆ ನಿಮ್ಮ ಜೊತೆ. ನಿಮ್ಮ ವ್ಯಕ್ತಿ ನಿಮ್ಮ ಜೊತೆ ಮಾತನಾಡುವಾಗ ಇರ್ಬೋದು, ನಿಮ್ಮ ಜೊತೆ ಇರುವಾಗ ಜೊತೆಯಲ್ಲಿ ಇರ್ಬೋದು, ತುಂಬ ಖುಷಿಯಾಗಿ ತುಂಬ ಹ್ಯಾಪಿ ಫೀಲ್ ಮಾಡ್ಕೊಳ್ತಾರೆ. ಬಟ್ ನೀವು ಇವಾಗ ಆ ಥರ ಇಲ್ಲ, ತುಂಬ ಅವರನ್ನು ಅವಾಯ್ಡ್ ಮಾಡ್ತಾ ಇದ್ದೀರಾ. ಅಂದರೆ ಒಂದು ಬೇಕೋ ಬೇಡವಾ ಆ ಥರ ಇರುತ್ತೆ ನಿಮ್ಮ ಮನಸ್ಥಿತಿ. ಅದು ಅವರಿಗೆ ತುಂಬ ನೋವನ್ನು ಉಂಟು ಮಾಡುತ್ತೆ. ನಾನು ಯಾವ ಥರ ಇದ್ದರೆ ನಮ್ಮ ಹುಡುಗಿ ನಮ್ಮ ಹುಡುಗ ಖುಷಿಯಾಗಿರ್ತಾರೆ, ನನ್ನನ್ನು ಮುಂಚಿನ ಥರ ಪ್ರೀತಿ ಮಾಡ್ತಾರೆ, ಅದು ಕೂಡ ನಿಮ್ಮ ಹುಡುಗ ಹುಡುಗಿಯ ಮನಸ್ಸಿನಲ್ಲಿ ಬರ್ತಾ ಉಂಟು.
ವ್ಯಕ್ತಿ ಕೂಡ ನಿಮಗೆ ಕೆಲವೊಂದು ವಿಷಯಗಳಿಂದ, ಕಾರಣಗಳಿಂದ, ಇಶ್ಯೂಗಳಿಂದಾಗಿ ನಿಮ್ಮ ಮನಸ್ಸಿಗೆ ತುಂಬ ನೋವು ಕೊಟ್ಟಿದ್ದಾರೆ. ಅದರ ಬಗ್ಗೆ ಅವರಿಗೆ ತುಂಬ ಬೇಸರ ಉಂಟು, ನೋವು ವ್ಯಕ್ತಪಡಿಸ್ತಾ ಇದ್ದಾರೆ. ಅವರಿಂದ ತಪ್ಪಾಗಿದೆ, ಕ್ಷಮೆ ಕೇಳೇ ಕೇಳ್ತಾರೆ ಅವರು, ಕೇಳ್ತಾ ಇದ್ದಾರೆ ಮನಸ್ಸಿನಲ್ಲಿ. ಇನ್ನರ್ ಹಾರ್ಟ್ ಫೀಲಿಂಗ್ಸ್ ಏನು ಅಂತ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನನೇ ಪಟ್ಟಿಲ್ಲ. ನಿಮ್ಮನ್ನು ಯಾವ ರೀತಿ ನೋಡಬೇಕು, ನಿಮ್ಮ ಇಷ್ಟ ಕಷ್ಟ ಏನು ಅಂತ ಆಲೋಚನೆ ಮಾಡಲೇ ಇಲ್ಲ. ಅದು ಅವರಿಗೆ ಮನಸ್ಸಿಗೆ ಬಂದೇ ಇಲ್ಲ. ಸೊ ಈಗ ಅವರಿಗೆ ಅನಿಸುತ್ತೆ ನೀವು ಅವರನ್ನು ಅವಾಯ್ಡ್ ಮಾಡ್ತಾ ಇದ್ದೀರಿ ಅಂತ. ಕೆಲವೊಂದು ವಿಷಯಕ್ಕೆ ಇಲ್ಲಿ ನಿಮ್ಮ ವ್ಯಕ್ತಿಗೆ ಬೇಸರ ಕೂಡ ಇದೆ. ಕಮಿಟ್ಮೆಂಟ್ ಕೊಡಲಿಕ್ಕೆ ಅವರು ಇವಾಗ ರೆಡಿ ಇಲ್ಲ, ಇದು ಸರಿಯಾದ ಟೈಮ್ ಅಲ್ಲ ಅವರಿಗೆ. ಅವರಿಗೂ ಗೊತ್ತುಂಟು ಏನಾಗ್ತಾ ಉಂಟು. ಒಮ್ಮೆನೆ ಕಮಿಟ್ಮೆಂಟ್ ಕೊಟ್ಟು ಎಲ್ಲ ರಿಸ್ಕ್ ತಗೊಳ್ಳಿಕ್ಕೆ ರೆಡಿ ಇಲ್ಲ, ಒಮ್ಮೆಲೆ ಆಗಬೇಕು ಅಂದರೆ ಆಗಲ್ಲ. ಸೊ ವೆಯ್ಟ್ ಮಾಡಬೇಕು ಈ ರಿಲೇಷನ್ಶಿಪ್ಪಲ್ಲಿ ಒಂದು ಕಮಿಟ್ಮೆಂಟು, ಒಂದು ಪ್ರಾಮಿಸ್ಗೋಸ್ಕರ. ಮತ್ತೊಂದು ಏನಂದರೆ, ಇಲ್ಲಿ ನಿಮ್ಮ ವ್ಯಕ್ತಿ ಏನಾದರೂ ಒಂದು ನಿಮ್ಮ ಪ್ರೀತಿಯಲ್ಲಿ ಡಿಸಿಷನ್ ತಗೊಳ್ಬೇಕು, ಕಮಿಟ್ಮೆಂಟ್ ತಗೊಳ್ಬೇಕು, ಅಥವಾ ಏನೋ ಒಂದು ನಿರ್ಧಾರವನ್ನು ಮಾಡಲಿಕ್ಕೂ ನಿಮ್ಮ ಪ್ರೀತಿಯ ವಿಷಯದಲ್ಲಿ ಅವರಿಗೆ ಇವಾಗ ಆಗ್ತಾ ಇಲ್ಲ. ತುಂಬ ನೋವುಂಟು, ದುಃಖ ಉಂಟು, ಅಂದ್ಕೊಂಡ ಯಾವ ಕೆಲಸನೂ ಅವರು ಆಗ್ತಾ ಇಲ್ಲ. ಅಡೆತಡೆಗಳು ಅನ್ನೋದು ಬರ್ತಾ ಉಂಟು. ಏನು ಮಾಡಲಿಕ್ಕೆ ಹೋದ್ರು ಈ ಪ್ರೀತಿಯ ವಿಷಯದಲ್ಲಿ ಏನೋ ಒಂದು ಅಡ್ಡ ತಡೆಗೋಡೆಯ ಥರ ಬರುತ್ತೆ. ಸೊ ಹಾಗಾಗಿ ಎಲ್ಲ ಕಡೆಯಿಂದಲೂ ಅವರಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ತುಂಬ ಫೀಲ್ ಮಾಡ್ಕೊಳ್ತಾ ಇದ್ದಾರೆ ಅವರು. ಸೊ ಸ್ವಲ್ಪ ವೆಯ್ಟ್ ಮಾಡಿ, ಎಲ್ಲನೂ ಸರಿಯಾಗುತ್ತೆ. ಅಡೆತಡೆಗಳು ಯಾವುದೇ ರೀತಿಯಿಂದಲೂ ಇರ್ಬೋದು, ಅದು ವ್ಯಕ್ತಿಗಳಿಂದ ಕಡೆಯೂ ಇರ್ಬೋದು, ಅವರ ಕೆರಿಯರ್, ಅವರ ಬಿಸ್ನೆಸ್, ಜಾಬ್ ಇರ್ಬೋದು, ಸೊ ಮನಸ್ಥಿತಿ ಇರ್ಬೋದು, ಫ್ಯಾಮಿಲಿ ಇರ್ಬೋದು. ನಿಮಗೆ ನಾನು ಹೇಳಿದ್ದು ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ತಗೊಳ್ಳಿ. ನಿಮ್ಗೆ ಗೊತ್ತಿರುತ್ತೆ ನಿಮ್ಮ ಪರಿಸ್ಥಿತಿ ಹೇಗೆ ಉಂಟು, ನಿಮ್ಮ ವ್ಯಕ್ತಿಯದ್ದು ಮತ್ತು ನಿಮ್ಮದು, ಅದರ ಮೇಲೆ ತಗೊಳ್ಳಿ. ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತಲ್ಲ, ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ತಗೊಳ್ಳಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಯಾರೆಲ್ಲ ಎರಡನೇ ಮ್ಯಾಜಿಕ್ ಬುಕ್ಕನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ, ನಿಮ್ಮ ವ್ಯಕ್ತಿ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ. ಪ್ರೀತಿ ಅನ್ನೋದಕ್ಕಿಂತ ಇಲ್ಲಿ ಒಂದು ರೀತಿಯ ಅಟ್ರಾಕ್ಷನ್ ತುಂಬ ಉಂಟು ನಿಮ್ಮ ವ್ಯಕ್ತಿಗೆ ನಿಮ್ಮ ಮೇಲೆ. ನಿಮ್ಮನ್ನು ನೋಡಿದ ತಕ್ಷಣ ಅವರು ತುಂಬ ಅಂದರೆ ಒಂಥರ ಕಳೆದೋಗ್ತಾರೆ ಅವರೇ. ತುಂಬ ನಿಮ್ಮ ಬಗ್ಗೆ ಕನಸು ಕಾಣ್ತಾ ಇರ್ತಾರೆ, ಕನಸು ನನಸಾಗಬೇಕು ಅಂತಲೂ ಅಂದ್ಕೊಳ್ತಾರೆ, ಎಲ್ಲ ರೀತಿಯಿಂದಲೂ ಪ್ಲ್ಯಾನಿಂಗ್ ಮಾಡ್ತಾರೆ. ಯಾವುದಾದ್ರೂ ಒಂದು ಕೆಲಸ ನಾವು ಮಾಡಲಿಕ್ಕೆ ಪ್ರಾರಂಭವಾಗುವಂತ ಮುಂಚೆನೇ ಪ್ಲಾನಿಂಗ್ ಹಾಕ್ಕೊಳ್ತಾರೆ ಅವರು. ಅದನ್ನು ಅದು ಮಾಡಲ್ಲ ಅವರು. ಬಟ್ ಪ್ಲಾನಿಂಗ್ ಅಂತೂ ನಿಮ್ಮ ಪ್ರೀತಿಯ ವಿಷಯದಲ್ಲಿ, ಫ್ಯಾಮಿಲಿ ಲೈಫ್ ಬಗ್ಗೆ ತುಂಬ ಬೆಟ್ಟದಷ್ಟು ಕನಸನ್ನು ಕಂಡಿದ್ದಾರೆ. ತುಂಬ ಅಂದರೆ ಇವರ ಡ್ರೀಮ್ಸನ್ನು ತುಂಬ ಉಂಟು.
ನಿಮ್ಮನ್ನು ತುಂಬ ಇಷ್ಟಪಡ್ತಾರೆ ಹಾರ್ಟ್ಲಿ ಆಗಿ. ಇಲ್ಲಿ ಯಾವುದೇ ಒಂದು ರೀತಿಯ ಮೋಸ ಮಾಡಬೇಕು, ವಂಚನೆ ಮಾಡಬೇಕು, ಸತಾಯಿಸಬೇಕು ಅನ್ನುವ ಮನಸ್ಥಿತಿ ಏನೂ ಇಲ್ಲ. ತೆರೆದ ಹಾರ್ಟಿನಿಂದ, ಮುಕ್ತ ಮನಸ್ಸಿನಿಂದ ಅವರು ನಿಮ್ಮನ್ನು ಪ್ರೀತಿ ಮಾಡ್ತಾರೆ. ಆ ವ್ಯಕ್ತಿಯ ಜೀವನದಲ್ಲಿ ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರ ಜೀವನದಲ್ಲಿ ತುಂಬ ನೋವಿರ್ಬೋದು, ದುಃಖ ಇರ್ಬೋದು. ಕೆಲವರು ತುಂಬ ಕನಸನ್ನು ಕನ್ ಕಟ್ಕೊಂಡಿದ್ದಾರೆ, ಟೆನ್ಷನ್ ಇರ್ಬೋದು, ಸಮಸ್ಯೆ ಇರ್ಬೋದು. ಅದಕ್ಕೆಲ್ಲ ನೀವೇ ಸೊಲ್ಯೂಷನ್ ಹೇಳಬೇಕು. ಅಂದರೆ ನೋಡಿ, ಇಲ್ಲಿ ಏನಂದರೆ ನಿಮ್ಮ ನೀವೇ ಅವರಿಗೆ ಇನ್ಸ್ಪೈರ್ ಜೀವನದಲ್ಲಿ, ನೀವೇ ಅವರಿಗೆ ಮಾರ್ಗದರ್ಶನ ಮಾಡೋದು, ನೀವೇ ಸ್ಫೂರ್ತಿ ಕೂಡ ನೀವೇ. ಯಾರು ವಿಡಿಯೋ ನೋಡ್ತಾ ಇದ್ದೀರಿ ನೋಡಿ, ನಿಮ್ಮ ವ್ಯಕ್ತಿಗೆ ನೀವು ಹೇಳಿದರೆ ಅಥವಾ ನೀವು ಅವ್ರ ಜೊತೆ ಈ ಥರ ಇರು, ಆ ಥರ ಮಾಡು ಅಂತ ಹೇಳಿದರೆ, ಸೊ ಅವರಿಗೆ ನಿಮ್ಮ ಮಾರ್ಗದರ್ಶನವನ್ನು ಅವ್ರು ತಗೊಳ್ತಾರೆ ಅವರ ಜೀವನದಲ್ಲಿ. ಅಂದರೆ ಅದು ಅವರಿಗೆ ಸ್ಫೂರ್ತಿ ನೀಡುತ್ತೆ. ಓಕೆ, ನಾನು ಮಾಡುವಂಥ ಕೆಲಸ ಸಕ್ಸಸ್ ಆಗುತ್ತೆ, ನನ್ನ ಸಮಸ್ಯೆ ದೂರ ಆಗುತ್ತೆ ಅನ್ನೋದು ಅವರ ನಂಬಿಕೆ. ಅದು ನಿಜ ಕೂಡ ಆಗಿದೆ ತುಂಬ ಸಮಯದಲ್ಲಿ. ನಿಮಗೆ ಗೊತ್ತಿರ್ಬೋದು, ಅವ್ರು ಹೇಳಿರ್ಬೋದು ನಿಮ್ಮ ಜೊತೆ, ಕೆಲವರು ಹೇಳದೇನೂ ಇರ್ಬೋದು. ಹಾಗಾಗಿ ತುಂಬ ಒಂದು ರೀತಿಯ ಪವಿತ್ರವಾದಂತಹ ಸಂಬಂಧ ಇದು, ಆತ್ಮದಿಂದ ಕನೆಕ್ಟ್ ಆದಂಥದ್ದು. ಇಲ್ಲಿ ಅವರಿಗೆ ನಿಮ್ಮಿಂದ ದೂರ ಆಗಬೇಕು ಅನ್ನುವ ಮನಸ್ಥಿತಿ ಇಲ್ಲ. ಆದರೆ ಕೆಲವೊಂದು ಸಲ ಅವರಿಗೆ ನೀವು ವಿಡಿಯೋ ನೋಡ್ತಾ ಇದ್ದೀರಲ್ಲ, ನೀವು ಎಲ್ಲಿ ದೂರ ಆಗ್ತೀರಾ ನಿಮ್ಮ ವ್ಯಕ್ತಿಯಿಂದ ಅಂತ ಅದು ಅವರಿಗೆ ತುಂಬ ತಲೆಗೆ ಅದೇ ಆಲೋಚನೆ ಬರುತ್ತೆ. ನಿಮ್ಮ ಬಗ್ಗೆ ತುಂಬ ಥಿಂಕ್ ಮಾಡ್ತಾರೆ. ಅಂದರೆ ನಾನು ಆ ಥರ ನೋಡ್ಕೊಳ್ಬೇಕು, ಈ ಥರ ನೋಡ್ಕೊಳ್ಬೇಕು, ನಮ್ಮ ಲೈಫ್ ಹಿಂಗಿರಬೇಕು, ಹಾಗಿರಬೇಕು, ನಾನು ನನ್ನ ಹುಡುಗಿಯ ಹುಡುಗನ ಎಲ್ಲ ಇಷ್ಟ ಕಷ್ಟಗಳನ್ನು ಅರಿತು ಅವ್ರು ಕೇಳದೇನೆ ನಾನೆಲ್ಲ ನೆರವೇರಿಸಬೇಕು, ಫುಲ್ಫಿಲ್ ಮಾಡಬೇಕು ಅಂತ ತುಂಬ ಆಸೆ ಕನಸುಗಳನ್ನು ಕಂಡಿದ್ದಾರೆ. ವ್ಯಕ್ತಿಯನ್ನು ನೆನೆಸ್ಬಿಟ್ಟು ವಿಡಿಯೋ ನೋಡ್ತಾ ಇದ್ದೀರಿ ನೋಡಿ, ಅವ್ರು ತುಂಬ ನಿಮ್ಮ ಬಗ್ಗೆ ಕನಸು ಕಾಣ್ತಾರೆ. ಹಗಲಿನಲ್ಲಿ ತುಂಬ ಜಾಸ್ತಿ, ಅಂದರೆ ಈಗ ಹಗಲಿನಲ್ಲಿ ಏನೋ ಒಂದು ವರ್ಕ್ ಮಾಡ್ತಾ ಇರ್ತಾರೆ, ಏನೋ ಒಂದು ನೋಡ್ತಾರೆ. ಸೊ ನಮ್ಮ ಹುಡುಗಿಯನ್ನು ಹಿಂಗೆ ನೋಡಬೇಕು, ನಮ್ಮ ಹುಡುಗ ಆ ಥರ ಇರಬೇಕು, ಈ ಥರ ಇರಬೇಕು, ನಮ್ಮ ಫ್ಯಾಮ್ಲಿ ಹಿಂಗೆ ಇರಬೇಕು. ಸೊ ತುಂಬ ಡ್ರೀಮ್ ಕಾಣ್ತಾ ಇರ್ತಾರೆ, ಅದಕ್ಕೋಸ್ಕರ ವರ್ಕ್ ಕೂಡ ಮಾಡ್ತಾರೆ. ಆ ವ್ಯಕ್ತಿಯ ಜೀವನದಲ್ಲಿ ನೀವೇ ಎಲ್ಲ ಅಂದರೆ ನಿಮ್ಮ ಬಗ್ಗೆ ತುಂಬ ಆಸೆ ಕನಸುಗಳನ್ನು ಕಂಡಿದ್ದಾರೆ. ಲೈಫ್ನ ಬಗ್ಗೆ ಇರ್ಬೋದು, ಪ್ರೀತಿಯ ಜೀವನದ ಬಗ್ಗೆ ಇರ್ಬೋದು, ಅವರ ಕನಸಿರ್ಬೋದು, ಅವರಿಗೆ ಮಾನಸಿಕ ನೆಮ್ಮದಿ, ಶಾಂತಿ ಎಲ್ಲವೂ ನಿಮ್ಮಿಂದಲೇ. ನಾನು ನೋಡಿ ಆಗಲೇ ಹೇಳಿದೆ ಅವರಿಗೆ, ಅಂದರೆ ನೀವೇ ಸ್ಫೂರ್ತಿ ಅವರಿಗೆ, ಏನು ಮಾಡಬೇಕಿದ್ರು ಎಲ್ಲ ವಿಷಯದಲ್ಲೂ ನೀವೇ ಮಾರ್ಗದರ್ಶಕರು ಅವರಿಗೆ. ಹಾಗಾಗಿ ನಿಮ್ಮನ್ನು ತುಂಬ ಹಚ್ಕೊಂಡಿದ್ದಾರೆ. ಸೊ ನಿಮ್ಮಿಂದಲೇ ಅವರಿಗೆ ನೆಮ್ಮದಿ, ಮನಃಶಾಂತಿ ಅನ್ನುವುದನ್ನು ಅವರು ತಿಳ್ಕೊಂಡಿದ್ದಾರೆ. ನಿಮಗೆ ನಾನು ಹೇಳಿದ್ದು ಯಾವುದೆಲ್ಲ ಅನ್ವಯ ಆಯಿತು ಅದನ್ನು ಮಾತ್ರ ತಗೊಳ್ಳಿ, ಎಲ್ಲನೂ ನಿಮಗೆ ಅನ್ವಯ ಆಗಬೇಕು ಅಂತ ಇಲ್ಲ, ಇಲ್ಲಿ ಜನರಲ್ ಆಗಿ ಹೇಳಿದ್ದೇನೆ. ಹಾಗಾಗಿ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.